ನಮಸ್ತೆ ಎಲ್ಲರಿಗೂ, lucky life tips ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಶನೇಶ್ವರನ ಅನುಗ್ರಹ ಒಂದಷ್ಟು ಜನಕ್ಕೆ ಇದ್ದರೆ ಶನಿ ದಶೆಯಲ್ಲಿ ಆಗಿರತಕ್ಕಂತಹ ಅಥವಾ ಈ ಸಾಡೆ ಸಾತು ಆಗತಕ್ಕಂಥದ್ದು ಅಂದರೆ ಏಳೂವರೆ ವರ್ಷ ಶನಿ ಕಾಟ ಆಗಿದೆ. ಈ ಶನಿಯ ದೃಷ್ಟಿಕೋನದಲ್ಲಿ ಬಂದಿರೋದು ಈ ಸಮಸ್ಯೆ. ಇಲ್ಲಿ ಗ್ರಹಗಳ ಬರೀ ಶನಿ ಅಂದರೆ ಶನಿ ದಶೆಯಿಂದ ಮಾತ್ರನೇ ಸಮಸ್ಯೆ ಅಂತ ಅಲ್ಲ, ನವಗ್ರಹಗಳಲ್ಲಿ ಒಂದೊಂದು ಗ್ರಹವೂ ಸಹಿತ ಒಂದೊಂದು ರೀತಿ ಮನುಷ್ಯನನ್ನು ನೋವು ಕೊಡುತ್ತೆ. ಲಾಭನೂ ಆಗುತ್ತೆ, ನಷ್ಟಗಳು ಆಗುತ್ತೆ. ಮಧ್ಯದಲ್ಲಿ ಪ್ರತಿಯೊಬ್ಬರೂ ಸಹಿತ ಇದನ್ನು ನಾವು ಚಿಂತನೆ ಮಾಡಬೇಕಾಗುತ್ತೆ. ಇನ್ನು ಮೂರು ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ ಫಾಲ್ಗುಣ ಮಾಸ. ಈ ಫಾಲ್ಗುಣ ಮಾಸ ಶುಕ್ಲ ಪಕ್ಷದಲ್ಲಿ ಬರತಕ್ಕಂತಹ ಪೌರ್ಣಮಿ ಎಂದು ಇಲ್ಲಿ ಸಂಭವಿಸುವ ಈ ಗ್ರಹಣ ಚಂದ್ರಗ್ರಹಣವಾದರೂ ಇದು ಭಾರತ ದೇಶಕ್ಕೆ ಇದು ಸಹಿತ ಕಾಣಿಸುವುದಿಲ್ಲ. ಕಾಣಿಸುವುದರಿಂದ ಗ್ರಹಣ ಆಚರಣೆ ಉಂಟು ಅಂತ ಹೇಳ್ತಾರೆ. ಇಲ್ಲಿ ಮೂವತ್ತ ಮೂರು ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ ಫಾಲ್ಗುಣ ಮಾಸದಲ್ಲಿ ಬರತಕ್ಕಂತಹ ಪೌರ್ಣಮಿ ಅವತ್ತು ಗ್ರಹಣದ ಆಚರಣೆ ಇರುವುದರಿಂದ ಈ ಚಂದ್ರಗ್ರಹಣವಾಗಿರೋದ್ರಿಂದ ಅದು ಭಾರತಕ್ಕೆ ಕಾಣಿಸುವುದರಿಂದ ಅದರ ಗ್ರಹಣ ಆಚರಣೆಯನ್ನು ನಾವು ಆಚರಿಸಲೇಬೇಕು. ಒಂದಷ್ಟು ನಿಯಮಗಳಿವೆ. ಹಾಗಾಗಿ ಈ ಗ್ರಹಣದ ಫಲಗಳು ಹೀಗಿದೆ. ಈ ವರ್ಷದ ರಾಶಿಫಲ ಎಂಬುದು ಈ ವರ್ಷದ ರಾಶಿಫಲದ ಬಗ್ಗೆ ನಾವು ತಿಳಿದುಕೊಳ್ಳುವುದಾದರೆ ಒಂದಷ್ಟು ವಿಚಾರಗಳನ್ನು ಸೃಷ್ಟೀಕರಿಸಿಕೊಂಡು ಅಂದರೆ ಸೃಷ್ಟಿ ಆಗಿರೋದನ್ನು ತಿಳ್ಕೊಂಡು ಮುಖ್ಯವಾಗಿ ಯಾವ ಯಾವ ನಕ್ಷತ್ರಕ್ಕೆ ಯಾವ ರಾಶಿಗಳು ಆಗಮನದಲ್ಲಿರುತ್ತೆ ಬರುತ್ತೆ ಎಂಬುದನ್ನು ನಾವು ಒಂದಿಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ರವಿ ಸರ್ಕಾರ ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ಪಿತೃಗಳಿಗೆ ಸಂಬಂಧಪಟ್ಟಿರುವುದು, ತಂದೆ ತಾಯಿಗೆ ಸಂಬಂಧಪಟ್ಟಿರುವುದು, ಪಿತೃದೇವತೆಗಳ ಬಗ್ಗೆ ಆಲೋಚನೆ ಮಾಡತಕ್ಕಂಥದ್ದು ಇದೆಲ್ಲವೂ ಸಹಿತ ಇರುತ್ತೆ. ಇದಕ್ಕೆ ಶಾಂತಿ ಅನ್ನೋದು ಮಾಡಬೇಕು, ಸೂರ್ಯ ಪ್ರಾರ್ಥನೆ ಆಗಬೇಕು, ಹಾಗೆ ಸುವರ್ಣ ಈ ಪದ್ಮದಾನ ಅಂತ ಹೇಳ್ತಾರೆ. ಹಾಗೆ ಕೆಂಪು ಹಸುವನ್ನು ನೀವು ದಾನವಾಗಿ ಕೊಡಬೇಕಾಗುತ್ತೆ. ಈ ವರ್ಷದಲ್ಲಿ ಅಂದರೆ ಆದಷ್ಟು ವರ್ಷದಲ್ಲಿ ಬರತಕ್ಕಂತಹ ದೋಷಗಳು ದೂರ ಆಗಲಿಕ್ಕೋಸ್ಕರ ರವಿ ಇಲ್ಲಿ ಪ್ರಧಾನವಾಗಿರೋದ್ರಿಂದ ರವಿಯಿಂದ ಆಗುವಂಥದ್ದು ಏನೇ ಲಾಭ ಇದ್ದರೂ ಕೂಡ ಅದರೊಂದಿಗೆ ಏನಾದರೂ ಒಂದು ಸಣ್ಣ ಪುಟ್ಟ ಕಷ್ಟಗಳಿಗೆ ಈ ಪರಿಹಾರವನ್ನು ಸೂಚನೆ ಮಾಡಬಹುದು. ಏನೇನು ಪರಿಹಾರ? ಸೂರ್ಯ ಪ್ರಾರ್ಥನೆ ಆಗಬೇಕು ಮತ್ತು ಸುವರ್ಣ ಪದ್ಮದಾನ ಆಗಬೇಕು, ಈ ಕೆಂಪು ಹಸು ದಾನ ಆಗಬೇಕು ಅಂತ ಹೇಳ್ತಾರೆ. ಇನ್ನು ಕುಜ ಇರತಕ್ಕಂಥ ಆಸ್ಥಾನದಿಂದ ಇಲ್ಲಿ ಈ ಉಷ್ಣವ್ಯಾಧಿ ಜಾಸ್ತಿ ಅನ್ನೋದು ಆಗುತ್ತೆ. ಜೊತೆಗೆ ಈ ಭ್ರಾತೃ ಪೀಡೆ ಅಂತ ಹೇಳ್ತಾರೆ. ಹಾಗಿರುವಾಗ ಇದಕ್ಕೆ ಸಂಬಂಧಪಟ್ಟಂತಹ ಶಾಂತಿ ತಾಮ್ರ ಪದ್ಮದಾನ ಅಂತ ಹೇಳ್ಬಹುದು. ಈ ತಾಮ್ರ ಪದ್ಮದಾನ ಮತ್ತು ಕೆಂಪು ಎತ್ತಿನ ದಾನ ಅನ್ನೋದು ಹೀಗಿರೋದ್ರಿಂದ ಇಲ್ಲಿ ಅದು ಸಹಿತ ಬಹಳ ವಿಶೇಷವಾಗಿರೋದು. ಅಂದರೆ ರಾಶಿ ಮತ್ತು ಈ ನವನಾಯಕರು, ಈ ನವನಾಯಕರು ಒಂದೊಂದು ನಾಯಕತ್ವವನ್ನು ಬಳಸಿಕೊಂಡಾಗ ಅಲ್ಲಿ ಲಾಭ ನಷ್ಟಗಳು ಆಗುತ್ತೆ, ಹಾಗೂ ಹೋಗುಗಳು ಆಗುತ್ತೆ. ಬರತಕ್ಕಂತಹ ತೊಂದರೆಗಳಿಗೆ ಪರಿಹಾರ ಮಾರ್ಗವಾಗಿ ಇದು. ಇನ್ನು ಗುರು ಇರತಕ್ಕಂಥದ್ದು, ಗುರು ಪುತ್ರರಿಗೆ ಪೀಡೆ ಅಂತ ಹೇಳಬಹುದು. ಗುರು ನೋಡಿ ಅಧಿಕಾರದಲ್ಲಿ ಚೆನ್ನಾಗಿರುತ್ತೆ. ಗುರು ಇದ್ದ ಕಡೆ ಎಲ್ಲವೂ ಕೂಡ ಲಾಭ ಅನ್ನೋದು ಆಗುತ್ತೆ. ಈ ಗುರುಬಲ ಇದ್ರೇನೆ ಎಲ್ಲವೂ ಸಾಧ್ಯ. ಆದರೆ ಇಲ್ಲಿ ಪುತ್ರರಿಗೆ ಪೀಡೆ ಅಂತ ಇದೆ. ಹಾಗಿದ್ದಾಗ ಅಧಿಕಾರ ಅಧಿಕಾರ ನಾಶ ಆಗುವಂಥದ್ದು, ಸ್ಥಾನ ಚಲನೆ ಆಗುವಂಥದ್ದು, ಇಂತಹ ಒಂದಷ್ಟು ಸಮಸ್ಯೆಗಳು ಇರೋದ್ರಿಂದ ಅದಕ್ಕೆ ಮಾಡಬೇಕಾಗಿರುವಂಥದ್ದು ಈ ರುದ್ರ ಜಪ, ರುದ್ರದೇವರ ಆರಾಧನೆ ಮಾಡುವಂಥದ್ದು, ಶಿವಾರಾಧನೆ ಮಾಡುವುದು, ಶಿವ ಸಾನ್ನಿಧ್ಯಕ್ಕೆ ಹೋಗಿ ಬರತಕ್ಕಂಥದ್ದು ಮತ್ತು ಸುವರ್ಣ ಒಂದು ಪ್ರತಿಮೆಯನ್ನು ದಾನ ಮಾಡತಕ್ಕಂಥದ್ದು. ಈ ಸುವರ್ಣ ಪ್ರತಿಮೆ ಅಂತ ಅಂದರೆ ಬಂಗಾರ ತುಂಬ ಹೆವಿಯಾಗಿ ತರಬೇಕಾದದ್ದು ಏನಿಲ್ಲ, ಸಣ್ಣದಾದದ್ದು ಒಂದಾದರೂ ಸರಿಯೇ. ಯಾಕೆ ಅಂದರೆ ಅಲ್ಲಿ ಈ ಶಾಸ್ತ್ರ ಆಗಿದೆ, ಅದನ್ನೇ ನಾವು ಪಾಲನೆ ಮಾಡಬೇಕು. ಇನ್ನು ಶುಕ್ರನಿಂದ ಆಗುವಂಥದ್ದು, ಶುಕ್ರನಿಂದ ಎಲ್ಲ ಸಹಿತ ಕೆಲವು ಸಮಸ್ಯೆಗಳು ಇರುತ್ತೆ. ಈ ಗಂಡ ಹೆಂಡತಿಯರ ಮಧ್ಯದಲ್ಲಿ ಬರತಕ್ಕಂಥದ್ದು, ಮತ್ತು ಹೆಂಗಸಿನಿಂದ ಗಂಡನಿಗೆ ಪೀಡೆ ಅಂತ ಹೇಳಬಹುದು. ಗಂಡನಿಂದ ಆಗುವಂತಹ ಅಪಕೀರ್ತಿ, ಅಸಮಾಧಾನ, ತೊಂದರೆ, ತಾಪತ್ರೆಗಳು ಇದೆಲ್ಲವನ್ನು ಸಹಿತ ಸರಿಪಡಿಸಿಕೊಳ್ಬೇಕಾಗುತ್ತೆ. ಹಾಗೆಯೇ ಇಂತಹ ತೊಂದರೆಗಳು ಇರೋದ್ರಿಂದ ಈ ಗಂಡಸಿಗೆ ಆಗತಕ್ಕಂತಹ ಒಂದಷ್ಟು ತೊಂದರೆಗಳು, ಗಂಡ ಹೆಂಡತಿಯರು ಇಬ್ಬರೂ ಇದೆ, ಗಂಡನಿಂದ ಹೆಂಡತಿಗೆ ಇರಬಹುದು, ಹೆಂಡತಿಯಿಂದ ಈ ಗಂಡನಿಗೆ ಇರಬಹುದು. ಇಂತಹ ಪರಿಸ್ಥಿತಿ ಇದ್ದಾಗ ಇದಕ್ಕೆ ಒಂದು ಶಾಂತಿ ಅನ್ನೋದು ಮಾಡಬೇಕು. ಅಂದರೆ ಏನು, ಈ ಬೆಳ್ಳಿ ಪಾತ್ರೆ ಅಥವಾ ಬೆಳ್ಳಿ ಬಿಳಿ ಬಣ್ಣದ ಹಸು, ಬೆಳ್ಳಿ ಪಾತ್ರೆ ಅಂದರೆ ಬಿಳಿ ಬಣ್ಣದ ಹಸು, ಇದನ್ನು ದಾನ ಕೊಡಬೇಕಾಗುತ್ತೆ. ಇನ್ನು ಶನಿಯಿಂದ ಆಗತಕ್ಕಂತಹ ದೇಹ ಪೀಡೆ ಮತ್ತು ಈ ಜ್ಯೇಷ್ಠ ಈ ಜ್ಯೇಷ್ಠ ಭ್ರಾತೃವಿನಿಂದ ತೊಂದರೆ ಆಗುವಂಥದ್ದು. ಇಲ್ಲೂ ಸಹಿತ ಶಾಂತಿ ಬಹಳನೇ ಮುಖ್ಯ. ಯಾಕೆಂದರೆ ಇಲ್ಲಿ ಶನಿಯಿಂದ ಉಂಟಾಗುವ ಏನಿದೆ ಈ ಕಬ್ಬಿಣ ಮತ್ತು ಎಳ್ಳು ದಾನ ಕೊಡಬೇಕಾಗುತ್ತೆ. ಅಶ್ವತ್ಥ ಪ್ರದಕ್ಷಿಣೆ ಮಾಡಬೇಕು ನೋಡಿ. ಈ ಕಬ್ಬಿಣದ ಅಥವಾ ಎಳ್ಳು, ಇಲ್ಲಿ ಕಬ್ಬಿಣದ ಬಾಂಡ್ಲಿ ಅಥವಾ ಬಾಂಡ್ಲಿಯಲ್ಲಿ ಒಂದಿಷ್ಟು ಎಳ್ಳೆಣ್ಣೆ ಹಾಕಿ ಶನೇಶ್ವರನ ಸಾನ್ನಿಧ್ಯ ಅಂತ ಏನಿದೆ ಅಲ್ಲಿ ಹನುಮನ ಸಾನ್ನಿಧ್ಯದಲ್ಲಿ ಒಂದಷ್ಟು ಎಳ್ಳೆ ಎಳ್ಳೆಣ್ಣೆಯ ದೀಪನ ಹಚ್ಚಬೇಕಾಗುತ್ತೆ.
ಇಲ್ಲಿ ಏನು ಹೇಳ್ತಾ ಇರೋದು ಅಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಎಳ್ಳು ಮತ್ತು ಕಬ್ಬಿಣ. ಈ ಕಬ್ಬಿಣದ ಬಾಣಲಿಯಲ್ಲಿ ಎಳ್ಳೆಣ್ಣೆ ಹಾಕಿದರೆ ಅದು ಇನ್ನಷ್ಟು ವಿಶೇಷವೇ ಸರಿ ಹೀಗಿರುತ್ತೆ. ಅನುಷ್ಠಾನವನ್ನು ಮಾಡ್ಕೋಬೇಕು. ಇನ್ನು ರಾಹುವಿನಿಂದ ಉಂಟಾಗುವಂಥದ್ದು, ಈ ರಾಹುವಿನಿಂದ ಈ ಪಿತಾಮಹರಿಗೆ ಪೀಡೆ ಅಂತ ಹೇಳ್ಬಹುದು. ಪಿತಾಮಹರಿಗೆ ಅಂದರೆ ತಾತನಿಗಾಗಲಿ ಅಥವಾ ವಯಸ್ಸಾಗಿರುವಂತಹವರಿಗೆ, ಈ ವೃದ್ಧರಿಗೆ, ಈ ವಾಸ್ತು ಗುರುದಲ್ಲಿ ಯಾರು ಹಿರಿಯರು ಇರ್ತಾರೆ ಅವರ ಆರೋಗ್ಯದ ಮೇಲೆ ಒಂದಷ್ಟು ತೊಂದರೆಗಳು ಬೀಳ್ತಾ ಇರುತ್ತವೆ. ಈ ಶಾಂತಿ ಅನ್ನೋದು ಹೇಳ್ತಾರೆ, ಸುವರ್ಣ ದಾನ ಅನ್ನೋದು ಹೇಳ್ತಾರೆ, ನಾಗ ಪ್ರತಿಷ್ಠೆ ಅನ್ನೋದು ಮಾಡಬೇಕು. ಜೊತೆಗೆ ಈ ದುರ್ಗಾ ಜಪ ಇದನ್ನೆಲ್ಲ ಮಾಡಬೇಕು. ದುರ್ಗಾ ಜಪಾನ ದುರ್ಗಾದೇವಿಯ ಸಾನ್ನಿಧ್ಯಕ್ಕೆ ಹೋಗುವಂಥದ್ದು, ದುರ್ಗಾ ದೀಪ ನಮಸ್ಕಾರವನ್ನು ಮಾಡಿ ಇದು ಬಹಳಷ್ಟು ಶ್ರೇಯಸ್ ಆಗುತ್ತೆ. ಇದನ್ನು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ದುರ್ಗಾ ದೀಪ ನಮಸ್ಕಾರ ಮಾಡೋದು ಬಹಳನೇ ಉತ್ತಮ. ಇನ್ನು ಕೇತುವಿನಿಂದ ಉಂಟಾಗುವ ಈ ವಿಶೇಷ ಅಂದರೆ ವಿಷ ಜಂತುಗಳು ಹುಟ್ಟುವಂಥದ್ದು. ಈ ವಿಷ ಜಂತುಗಳ ಭಯ, ಹಾವುಗಳಾಗಲಿ ಚೇಳುಗಳಾಗಲಿ ಈ ಸಣ್ಣ ಪುಟ್ಟ ಕ್ರಿಮಿಕೀಟಗಳಾಗಲಿ ಇದರ ಭಯ ಅನ್ನೋದು ಶುರುವಾಗುತ್ತೆ. ಹಾಗೆ ಹೀಗಿರುವುದರಿಂದ ಇಲ್ಲಿ ಶಾಂತಿ ಆಗತಕ್ಕಂಥದ್ದು. ಈ ಬೆಳ್ಳಿ ಉಮಾ ಮಹೇಶ್ವರನನ್ನು ಪ್ರತಿಮೆ ಮಾಡಿಸಿ ದಾನ ಮಾಡಿ ಮತ್ತು ಬೆಳ್ಳಿಯ ಪ್ರತಿಮೆಯನ್ನು ಅದನ್ನು ದಾನವಾಗಿ ಕೊಡತಕ್ಕಂಥದ್ದು. ಮೃತ್ಯುಂಜಯ ಜಪ ಮಾಡಿ. ಯಾವ ಕಾಲದಲ್ಲಿ ಆದರೂ ಸಹಿತ ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ ಈ ಗ್ರಹಗಳಿಗೆ ಸಂಬಂಧಪಟ್ಟಂಗೆ ಆಗಿದ್ದಲೇ ಅನುಷ್ಠಾನಗಳನ್ನು ಜಪ ತಪಗಳನ್ನು ಮಾಡಿ, ಗ್ರಹಗಳ ಪೂಜೆ ಮಾಡಿ, ದಾನ ಶಾಂತಿ ಒಂದಿಷ್ಟು ಅನ್ನದಾನ ಇದು ಬಹಳನೇ ಶ್ರೇಯಸ್ಸನ್ನು ಕೊಡುತ್ತೆ. ಕುಂಭರಾಶಿ ಲಗ್ನ, ಈ ಕುಂಭ ಲಗ್ನದಲ್ಲಿ ಇರತಕ್ಕಂತಹವರಿಗೆ ಗುರು ಮತ್ತು ಚಂದ್ರ ಇರೋದು, ಆಸ್ಥಾನ ಬುಧ ಮತ್ತು ಶುಕ್ರ ಇರತಕ್ಕಂತಹ ಒಂದು ಆಸ್ಥಾನ ಮಹತ್ತರವಾಗಿದೆ. ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಲಾಭವನ್ನು ಗಳಿಸುತ್ತೀರಿ. ಒಳ್ಳೆಯ ಮನಸ್ಸಿನಿಂದ ತಾವು ಮಾಡುವಂತಹ ಒಂದು ಪ್ರತ್ಯೇಕ ಆಯ್ಕೆ. ಭಗವಂತನ ಕೃಪೆಯಿಂದ ಎಲ್ಲವನ್ನು ಒಳಿತು ಕಾಣ್ತೀರ. ಆದರೂ ಕೂಡ ನಿಮ್ಮ ರಾಶ್ಯಾಧಿಪತಿ ರಾಶಿಯಲ್ಲಿ ಇರತಕ್ಕಂತಹ ಶನಿ ಭಗವಾನರ ಅನುಗ್ರಹ ಈ ರಾಶಿಗೆ ಬೇಕಾಗಿದೆ. ಪ್ರಸ್ತುತ ಕುಂಭ ರಾಶಿಯವರು ಒಂದಲ್ಲ ಒಂದು ಸಮಸ್ಯೆಗಳನ್ನು ನೀವು ನೋಡಿದ್ದೀರಿ, ಸಾಕಷ್ಟು ಸಂಕಷ್ಟಗಳಿಂದ ಹೊರಬಂದಿದ್ದೀರಿ. ಒಳಗೆ ಇರತಕ್ಕಂತಹ ನೋವನ್ನು ಮತ್ತೊಬ್ಬರ ಬಳಿ ಹೇಳ್ಕೊಳ್ಳುವುದಕ್ಕೆ ಆಗದಂತಹ ಸ್ಥಿತಿಯಲ್ಲಿ ಇದ್ದೀರಿ. ಬೇರೆ ಬೇರೆ ತರಹದ ಈ ಸಮಸ್ಯೆಗಳು ಎದುರಾಗ್ತಾನೇ ಇದೆ. ಆದರೆ ಇದೆಲ್ಲದರ ಮಧ್ಯದಲ್ಲಿ ಒಂದಿಷ್ಟು ಒಳಿತನ್ನು ಕಾಣಬೇಕಾಗುತ್ತೆ. ಭಗವಂತನ ಪ್ರಾರ್ಥನೆ ಮಾಡುತ್ತಾ ಈ ಭಗವತಿಯ ಕೃಪಾಶೀರ್ವಾದದಿಂದ ಹೆಚ್ಚಿನ ಫಲಗಳನ್ನು ನೀವು ಸಿದ್ಧಪಡಿಸಿಕೊಳ್ಳತಕ್ಕಂತಹ ಯೋಗ ಫಲ ನಿಮ್ಮದಾಗಬೇಕಾದ್ರೆ ಏನು ಮಾಡಬೇಕು? ಈ ಶನೇಶ್ವರನ ಮಂತ್ರವನ್ನು ಹಾಗೂ ದೇವಿಯ ಉಪಾಸನೆಯನ್ನು ಮಾಡೋದು ಬಹಳಷ್ಟು ಉತ್ತಮ. ಹಾಗಾಗಿ ನಿಮ್ಮ ಕುಟುಂಬದ ಹಿರಿಯರನ್ನು, ಕುಟುಂಬದ ಕುಟುಂಬಸ್ಥರನ್ನು ಅಥವಾ ಕುಟುಂಬದಲ್ಲಿ ಯಾರು ನಿಮಗೆ ಹೆಚ್ಚು ಜವಾಬ್ದಾರಿಯುತ ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಾರೋ ಅಂತಹವರ ಮಾತನ್ನು ಕೇಳಿ. ಇದರ ಜೊತೆಗೆ ಸಾಧ್ಯವಾದಷ್ಟು ದೂರ ಭಾರ ಪ್ರೇರಣೆ ಬಳಸಬೇಕಾದ್ರೆ ಒಮ್ಮೆ ಆಲೋಚನೆಯನ್ನು ಮಾಡಿ, ಸರಿ ಯಾವುದು, ತಪ್ಪು ಯಾವುದು, ಯಾವುದು ಮಾಡಬೇಕಾದ್ರೂ ಎಲ್ಲವೂ ಸಹಿತ ಈ ಪೂರ್ತಿಯಾಗಿ ಹೀಗೆ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸಣ್ಣ ಸಣ್ಣ ಸಮಸ್ಯೆಗಳು ಎದುರಾಗಬಹುದು. ಆದಷ್ಟು ಜೋಪಾನವಾಗಿ ಇರಬೇಕು. ಎಚ್ಚರಿಕೆಯಿಂದ ನಡೆದರೆ ಮಾತ್ರ ಅದರ ಫಲಗಳು ಮತ್ತಷ್ಟು ಸಿಗುವಂಥದ್ದು, ಲಾಭ ನಿಮಗೆ ಸಿಗುವಂಥದ್ದು, ಈ ಒಳ್ಳೆಯ ಫಲಗಳು ಸಿದ್ಧಿಸುತ್ತೆ. ಭಗವತಿಯ ಸಂಪೂರ್ಣ ಅನುಗ್ರಹ ಬೇಕು. ಅದಕ್ಕಾಗಿ ಈ ಶನಿ ಭಗವಾನರನ್ನು ಪ್ರಾರ್ಥನೆ ಮಾಡಿ ದೇವಿಯ ಉಪಾಸನೆ ಮಾಡೋದ್ರಿಂದ ಈ ಒಂಬತ್ತು ವರ್ಷದ ಒಳಗೆ ಇರತಕ್ಕಂತಹ ಸಣ್ಣ ಹೆಣ್ಣು ಮಕ್ಕಳಿಗೆ ಏನಾದರೂ ತಿಂಡಿ ತಿನಿಸನ್ನು ಕೊಡಿಸೋದ್ರಿಂದ ಹೆಚ್ಚಿನ ಫಲವನ್ನು ಖಂಡಿತ ಸಿದ್ಧಿಪಡಿಸಿಕೊಳ್ತೀರ. ಕುಂಭರಾಶಿ ಬಹಳ ವಿಶೇಷ ಕಾರಣ ಈ ಹಿಂದಿನ ದಿನಗಳಿವರೆಗೂ ಈಗೂ ಒಂದಷ್ಟು ವ್ಯತ್ಯಾಸಗಳು ಆಗಿದೆ. ಈಗ ಕುಂಭದಿಂದ ಶನಿ ಮೀನರಾಶಿಗೆ ಬರ್ತಿದ್ದಾನೆ. ಹಾಗಿದ್ದಾಗ ಇಲ್ಲಿ ಲಾಭ ಅಲ್ಲ, ಅದರಷ್ಟೇ ಶ್ರಮ ಇದೆ. ಆದರೆ ಶ್ರಮ ಎಂಬತಕ್ಕಂಥದ್ದು ಹೇಗೆ ಗುರುವಿನಿಂದಲೂ ಲಾಭ ಇಲ್ಲ, ಶನಿಯಿಂದಲೂ ಲಾಭ ಇಲ್ಲ, ಎರಡೂ ಕಡೆ ಸಮಸ್ಯೆಗಳು ಇದೆ. ಆದರೆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವುದಕ್ಕೆ ದಾರಿ ಅನ್ನೋದು ಇದ್ದೇ ಇದೆ. ಆ ದಾರಿ ಏನಪ್ಪ? ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮ, ಆಧ್ಯಾತ್ಮಿಕತೆ, ಧಾರ್ಮಿಕತೆ, ಹಿರಿಯರ ಮಾರ್ಗದರ್ಶನ ಮಾಡುವಂತಹ ಕೆಲಸ ಕಡೆ ಗಮನ ಕೊಡತಕ್ಕಂಥದ್ದು. ಹಾಗೆ ಯಾರಾದರೂ ನಿಮ್ಮ ಕೆಲಸದಲ್ಲಿ ತೊಂದರೆ ಮಾಡ್ತಾರೆ ಅಥವಾ ನಿಮಗೆ ಒಂದು ತೊಂದರೆ ಆಗುತ್ತೆ ಅಂತ ಏನಾದರೂ ನಿಮಗೆ ಗೊತ್ತಾದಾಗ, ಸ್ವಲ್ಪ ಸೂಚನೆ ಬಂದಾಗ ಸರಿಯಾದ ಹಿರಿಯರ ಮಾರ್ಗದರ್ಶನದಿಂದ ನೀವು ಇದನ್ನು ಸರಿಪಡಿಸಿಕೊಳ್ಳಬಹುದು. ಆದರೂ ಪ್ರತಿ ಶನಿವಾರ ಮತ್ತು ಗುರುವಾರ ಈ ಗುರುಗಳಿಗಾಗಿ ಶನಿವಾರ ಶನೇಶ್ವರನಿಗಾಗಿ ಒಂದಷ್ಟು ಜಪ ತಪಗಳನ್ನು ಮಾಡಬೇಕಾಗುತ್ತೆ. ಈ ಕುಂಭರಾಶಿಯವರಿಗೆ ಅಂದರೆ ಶ್ರೇಯಸ್ಕರ. ಕುಂಭರಾಶಿಯಲ್ಲಿ ಇರತಕ್ಕಂತಹವರು ಸಾಧ್ಯವಾದಷ್ಟು ಕಪ್ಪು ಬಣ್ಣದ ಆಕಳಿಗೆ ಆಗಿಂದಾಗಲೇ ಇಲ್ಲಿ ಗೋಗ್ರಾಸ ಕೊಡತಕ್ಕಂಥದ್ದು. ಹಾಗೆ ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರ್ತಾರಲ್ಲ ವೃದ್ಧರವರೆಗೂ ಯಾರೇ ಕಷ್ಟ ಅಂತಂದರೂ ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಹಾಗೆ ನೀವು ಯಾವುದೇ ಬಣ್ಣದ ವಸ್ತ್ರವನ್ನು ನೀವು ಧರಿಸಿದರೂ ಒಂದು ವಾರಕ್ಕೆ ಅಥವಾ ತಿಂಗಳಿಗೋ ಅಥವಾ ಒಂದು ಒಂದೆರಡು ತಿಂಗಳಿಗೋ ಒಮ್ಮೆಯಾದರೂ ನೀವು ಒಂದು ಕಪ್ಪು ಬಟ್ಟೆಯನ್ನು ಯಾರಿಗಾದರೂ ದಾನವನ್ನಾಗಿ ಕೊಡತಕ್ಕಂಥದ್ದು. ನಿಮ್ಮ ಕುಟುಂಬದಲ್ಲಿ ಇರತಕ್ಕಂತಹ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಮಕ್ಕಳು, ಅಣ್ಣಂದಿರು ಯಾರೋ ಒಬ್ಬರು ಒಟ್ಟಾರೆ ಅವರಿಂದ ಒಂದಷ್ಟು ಮಾನಸಿಕವಾದಂತಹ ಕಿರಿಕಿರಿ ಶುರುವಾಗುತ್ತೆ.
ಇಲ್ಲಿ ಗ್ರಹಗತಿಗಳಲ್ಲಿ ಆಗುವ ತೊಂದರೆಗಳು, ಈ ಗುರು ಇರತಕ್ಕಂಥದ್ದು ಇದೆಯಲ್ಲ, ಇಲ್ಲಿ ಲಾಭ. ಇನ್ನು ಶುಕ್ರ ನಿಮ್ಮ ಅಂದರೆ ಮುಖದ ವರ್ಚಸ್ಸು ಏನಿದೆ, ಈ ತೇಜಸ್ಸು ಮತ್ತಷ್ಟು ವೃದ್ಧಿ ಆಗುತ್ತೆ. ಏನೇ ಆದರೂ ಕೂಡ ಕಷ್ಟ ನೂರು ಇರಲಿ, ಭಗವಂತ ನೀನೊಬ್ಬ ನನ್ನ ಜೊತೆ ಇರಲಿ, ಹೀಗೆ ಈ ಮನಸ್ಸನ್ನು ಇಟ್ಟುಕೊಂಡ್ರೆ ಎಂತಹ ಕಷ್ಟ ಬಂದರೂ ಮಂಜುಗಡ್ಡೆ ಥರ ಇಲ್ಲಿ ಕರ್ಗೋಗುತ್ತೆ. ಕುಂಭರಾಶಿ ಕುಂಭ ಲಗ್ನದಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಪ್ರತಿನಿತ್ಯ ಅನುಷ್ಠಾನ, ಬೆಳಿಗ್ಗೆ ಎದ್ದ ತಕ್ಷಣ ದೇವರಿಗೊಂದು ನಮಸ್ಕಾರವನ್ನು ಮಾಡಿ, ತನ್ನ ಕಾಯಕವನ್ನು ಸಾಧ್ಯವಾದಷ್ಟು ಧರ್ಮ ಮಾರ್ಗದಲ್ಲಿ ನಡೆಯಿರಿ. ಈ ಕ್ರಮವನ್ನು ಅನುಸರಿಸಿದರೆ ನಿಮಗೆ ಜೀವನದಲ್ಲಿ ಅದೃಷ್ಟದ ಫಲಗಳು ಆಗುತ್ತೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಅಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಶನೇಶ್ವರನ ಅನುಗ್ರಹ ಪಡೆದು ಒಳ್ಳೆಯ ಒಂದು ಮನಸ್ಸಿನಿಂದ ತಾವು ಮುನ್ನಡೆದರೆ ಹೆಚ್ಚಿನ ಫಲಗಳು, ಹೆಚ್ಚಿನ ಅದೃಷ್ಟದ ಯೋಗಗಳು ನಿಮಗೆ ಖಂಡಿತ ನಿಮಗೆ ಸಿದ್ಧಿಯಾಗುತ್ತೆ. ಆದಷ್ಟು ಇದನ್ನು ಅಭ್ಯಾಸ ಮಾಡಿಕೊಳ್ಳಿ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.